ನಗರದಲ್ಲಿ ಬೀದಿ ನಾಯಿಗಳ ಹಾವಳಿಗೆ ಬೇಸತ್ತ ಸಾರ್ವಜನಿಕರ ರಕ್ಷಣೆಗೆ ನಗರಸಭೆ ಮುಂದಾಗಿದೆ. ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು, ಸಂಖ್ಯೆ ಕಡಿಮೆ ಮಾಡಲು ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಅತಿ ಶೀಘ್ರದಲ್ಲಿ ಚಾಲನೆ ನೀಡಲಾಗುವುದು ಎಂದು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಹೇಳಿದ್ದಾರೆ.
ನಾಯಿಗಳ ಹಾವಳಿ ತುಂಬಾ ಹೆಚ್ಚಾಗಿದೆ ಅನ್ನೋ ಕಂಪ್ಲೇಂಟ್ ತುಂಬಾನೇ ಬರ್ತಾ ಇದೆ.
ಯಾರು ಫೋಟೋಕ್ಕೆ ಬರಕ್ಕೆ ಹೆದರ್ತಾರ ಪೇಪರ್ನ ಬರಕ್ಕೆ.
ನಾಯಿಗಳಿಗೆ ಯಾವ ರೀತಿ ನಾವು ನಗರಸಭೆಯಿಂದ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ತುಂಬಾನೇ ಎಲ್ಲ ಜನಗಳಿಗೆ ಈಗ ನಾವು ವಿವರವಾಗಿ ತಿಳಿಸ್ತಾ ಇದೀವಿ, ಆದ್ರೆ ಅರ್ಥ ಆಗ್ತಾ ಇಲ್ಲ ಎಲ್ರಿಗೂ. ಅದೇ ಕಂಪ್ಲೇಂಟು, ನಾವು ಅದನ್ನ ಕೊಳ್ಳೋ ಆಗಿಲ್ಲ, ಏನು ಮಾಡೋ ಆಗಿಲ್ಲ. ಅದು ಏನು ನಿಯಂತ್ರಣ ಮಾಡೋದಕ್ಕೆ, ಸಂತತಿಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಒಂದು ಅಸೋಸಿಯೇಷನ್ಗೆ ನಾವು ಆಲ್ರೆಡಿ ಟೆಂಡರ್ ಕರೆದ್ಬಿಟ್ಟು ಕೊಟ್ಟಿದ್ದೀವಿ. ಅದನ್ನ ನಾಯಿ ಸಂತಾನ ಹೆಚ್ಚಾಗದೇ ಇರೋ ರೀತಿ ಆಪರೇಷನ್ ಮಾಡಿಸೋವಂಥದ್ದು. ಈಗ ನಮ್ಮ ಚಳ್ಳಕೆರೆಯಲ್ಲಿ 74,000 ಪಾಪ್ಯುಲೇಷನ್ಗೆ 2% ಅಂತೆ. ಒಂದು ಸುಮಾರು 1480 ನಾಯಿಗಳಿದೆ ಪ್ರೆಸೆಂಟು. ಅಷ್ಟು ಈಗ ನಾವು ಒಂದು 1180 ನಾಯಿಗೆ ಆಪರೇಷನ್ ಮಾಡೋವಂಥ ಟೆಂಡರ್ ಕರೆದ್ಬಿಟ್ಟು ಈಗ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಈಗ ಏನು ಟೆಂಡರ್ ನಾವು ಕೊಟ್ಟಿದ್ದೀವಿ, ಆ ಡಾಕ್ಟರು ಸುಮಾರು ನಮ್ಮ ಸ್ಟೇಟಲ್ಲೇ ಮೂರು ಜನ ಮಾತ್ರನೇ ಇರೋದು ಆ ಒಂದು ಅಸೋಸಿಯೇಷನ್ ಡಾಕ್ಟರ್ಸು. ಅವರು ಬೇರೆ ಕಡೆ ಈಗ ಆಲ್ರೆಡಿ ಅಲ್ಲಿ ತೊಗೊಂಡು ಧಾರವಾಡದಲ್ಲೇನೋ ಆಪರೇಷನ್ ಅಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಇಲ್ಲಿ ಬರೋದು ಲೇಟ್ ಆಗ್ತಿದೆ. ಈಗ ಇನ್ನೇನು ಈ ಮಂತ್ ಎಂಡಲ್ಲೇ ಅವರು ಬರ್ತಾರೆ. ನಾವೊಂದು ಗೋಡನ್ನ ಒಂದು ಎಲ್ಲ ಪ್ರಿಪರೇಷನ್ ಮಾಡಿ ಇಟ್ಕೊಂಡಿದ್ರೆ ಅವ್ರು ಬಂದು ಆಪ್ರೇಷನ್ ಮಾಡೋವಂಥ ಕೆಲಸನ ಮಾಡ್ತಾರೆ. ಆಪ್ರೇಷನ್ ಮಾಡಿದ ಪ್ರತಿ ನಾಯಿಗೂ ಇದು ಆಪ್ರೇಷನ್ ಆಗಿದೆ ಅನ್ನೋ ಥರ ಟ್ಯಾಗ್ ಸಹ ಹಾಕ್ತಾರೆ ಅವರು. ಅದನ್ನ ಹಾಕ್ದಾಗ ಏನು 1484 ನಾಯಿಗೆ ಆಪರೇಷನ್ ಮಾಡಿರ್ತಾರೆ, ಇನ್ನು 300 ಮಾತ್ರ ಬಿಟ್ಟಿರ್ತಾರೆ. ಈ ಹೆಚ್ಚು ಮರಿ ಹಾಕುವಂಥ ನಾಯಿಗಳು ಕಡಿಯೋದು ಜಾಸ್ತಿ, ಮರಿಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ. ಹಂಗಾಗಿ ಇವು ಆಪರೇಷನ್ ಮಾಡೋದ್ರಿಂದ ಜನಗಳಿಗೆ ನಾಯಿಗಳು ತೊಂದರೆ ಕೊಡೋದು ಸಹ ಕಡಿಮೆ.
ನಗರದ ನಗರಸಭೆ ಕಚೇರಿಯಲ್ಲಿ ಬುಧವಾರ ಮಾಧ್ಯಮದೊಟ್ಟಿಗೆ ಮಾತನಾಡುತ್ತಾ, ಈಗಾಗಲೇ ಬೀದಿ ನಾಯಿಗಳ ಸಂತಾನೋತ್ಪತ್ತಿಗೆ ಕಡಿವಾಣ ಹಾಕಲು ಶಸ್ತ್ರಚಿಕಿತ್ಸೆ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಶಸ್ತ್ರಚಿಕಿತ್ಸೆಗೆ ಕೊಠಡಿ ಸಹ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಬಗ್ಗೆ ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿದ್ದಾರೆ.
ಇರೋದು ಅವ್ರನ್ನು ಕರೆಸ್ಬಿಟ್ಟು ನಾವು ಒಂದು ವಾರ್ನಿಂಗ್ ಮಾಡ್ತಾ ಇದ್ವಿ. ಆಮೇಲೆ ಚಳ್ಳಕೆರೆ ಜನತೆಗಳಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂತಂದರೆ, ಆದಷ್ಟು ನಾಯಿಗಳು ಸಾಕ್ತಾರಲ್ಲ, ಅದು ಮನೆಯೊಳಗೆ ಜೋಪಾನವಾಗಿ ನೋಡ್ಕೊಳ್ಳೋಂಥದ್ದು ಒಂದು ಆಗ್ಬೇಕು ನಮ್ಮ ಚಳ್ಳಕೆರೆ ಜನಗಳು. ಯಾಕಂತಂದ್ರೆ ಬಿಟ್ಟು ಸಾಕ್ತಾರೆ, ಬಿಟ್ಬಿಡ್ತಾರೆ ಹೊರಗೆ, ಮತ್ತು ಹೊರಗೆ ಹೋಗಿ ಅವು ಇದು ಅವು ಹೊರಗೆ ಹೋಗ್ಲೇಬೇಕಾಗುತ್ತೆ. ಹಂಗಾಗಿ ನಾವು ಜಾಗೃತೆ, ಈಗ ನಾವು ಏನು ನಾವು ಮಕ್ಕಳು ನೋಡ್ಕೊಂಡಂಗೆ ನಾಯಿಗಳು ಅದೇ ರೀತಿಯಾಗಿ ನೋಡ್ಕೊಂಡು ಸಾಕೊಂಡು ವಾಕಿಂಗ್ ಕರ್ಕೊಂಡು, ಚೈನ್ ಹಿಡ್ಕೊಂಡು ಕರ್ಕೊಂಡು ಹೋಗೋದು.
ಅಲ್ಲ ಸರ್, ಮನೆ ನಾಯಿನ ಇಟ್ಕೊಂಡು ಹೋಗ್ತಾರೆ, ಬೀದಿ ನಾಯಿ ಯಾರು ಇಟ್ಕೊಂಡು ಹೋಗ್ಬೇಕು?
ಬೀದಿ ನಾಯಿಗಳಿಗೆ ಮತ್ತೆ ಈಗ ಮನೆಗೆ ಸಾಕೋದು. ಈಗ ಬೀದಿ ನಾಯಿ ಹೆಂಗ್ ಹುಡ್ತಾವ ಅಂತಂದ್ರೆ, ಮನೆಗಳಾರು ಸಾಕ್ತಾರೆ ತಾಂಬಂದು, ಎಲ್ಲ ತಾಂಬಂದು. ಈ ಕೆಲವರು ಕುರಿ ಹಟ್ಟಿಯಿಂದ ಹಿಡ್ಕೊಂಬರ್ತಾರೆ, ಕೆಲವು ಏ ಭಾಳ ಚೆನ್ನಾಗಿ ಜೋರೈತಪ್ಪ ಅಂತೇಳಿ ಮನೆಯಲ್ಲೇ ಸಾಕ್ತಾರೆ. ಫಸ್ಟ್ ಹುಟ್ಟೋದು ಮನೆಗಳಿಂದ.
ಈಗ ಬೀದಿ ನಾಯಿಗಳು ಓನರ್ ನೀವೇ ಈಗ?
ಯಾರು?
ಬೀದಿ ನಾಯಿ ಓನರ್ ನೀವೇ?
ಈಗ ನಾಯಿ ಪ್ರಿಯಗಳು, ಈಗ ಯಾಕೆ ಈಗ ಅವರು ಏನು ಪ್ರೀತಿ ಮಾಡ್ತೀವಿ ನಾಯಿಗಳು ನಾವು ಎಷ್ಟು ಎಲ್ಲರನ್ನೂ ಸಮೇತವಾಗೂ ನಾಯಿ ಬಗ್ಗೆ ಪ್ರೀತಿ ಇದ್ದೇ ಇರುತ್ತೆ.
ಕಚ್ಚಿದಾಗ?
ಕಚ್ಚಿದಾಗ ನಾವು ಅದನ್ನ ನಾನು ಅದೇ ಅವೇರ್ನೆಸ್
ಅಲ್ಲ ಸರ್, ಏನು ಗೊತ್ತಾ, ಇನ್ನೊಂದು ಭಯ ಐತೆ ಗೊತ್ತಾ? ಆ ರೇಬಿಸ್ ಅದಕ್ಕೆ ಮಳೆಗಾಲಕ್ಕೆ ಮಳೆ ಮಳೆ ಹೋಗಿ ಗುಡುಗು ಗುಡುಗಿದೆ, ಗುಡುಗಂಗಿಲ್ಲ ಮಿಂಚಂಗಿಲ್ಲ, ಮಳೆನಂದರೆ ಅಪಾಯ ಆಗುತ್ತೆ, ಪ್ರಾಣಕ್ಕೆ ಕುತ್ತೈತೆ ಅಂತ ಡಾಕ್ಟ್ರೆಲ್ಲ ಹೇಳ, ಅದು ಅವ್ರು ಬೇರೆ ಪ್ರಚಾರ, ಅದು ಬೇರೆ ಒಂದು ಪ್ರಚಾರ ಮಾಡ್ತಾರೆ, ಅದೊಂದು ಭೀತಿ ಹುಟ್ಟಿಸ್ತಾರೆ ಮನುಷ್ಯರಲ್ಲಿ.
ಈಗ ಅದಕ್ಕೋಸ್ಕರನೇ ನಾವು ಏನು ಮಾಡಿದ್ವಿ, ಈಗ ಟೆಂಡರ್ ಕರೆದಿದ್ವಲ್ಲ, ಈಗ ಏನು ಧಾರವಾಡದಲ್ಲಿ ಅವ್ರು ಮಾಡಿ ಇದು ಆಪರೇಷನ್ ಮಾಡ್ತಾ ಇದ್ದಾರೆ. ಈಗ ಚಳ್ಳಕೆರೆ ಬರ್ತಾ ಆದಷ್ಟು ಕಡಿಮೆ ಆಗುತ್ತಂತ ನಮ್ಗೆ.
ಆಮೇಲೆ ಈ ಬೀದಿ ನಾಯಿಗಳು, ಬೀದಿ ಹಸುಗಳಂತೂ ಅವು ಜಾಸ್ತಿ ಆಗಿಬಿಡ್ತವೆ. ಅವಂತೂ ಅವ ಬಿಟ್ಟರೆ ಅವು ಓನರ್ ಇದ್ದಾರೆ ಅವಕ್ಕೆ. ನಾಯಿಗಳಂತೂ ಓನರ್ ಇಲ್ಲ, ಹಸುಗಳಿಗೆ ಓನರ್ ಇದ್ದಾರೆ. ಹಾಂ, ಅವಕ್ಕೇನು ಮಾಡ್ತೀರ ನೋಡ್ರಿ?
ಇಲ್ಲ, ಅವನು ನಾವು ಕರ್ಸ್ಬಿಟ್ಟು ಸಂಬಂಧಪಟ್ಟ ಓನರ್ಗಳು ಏನಾದ್ರು ಕರ್ಸ್ಬಿಟ್ಟು.
ಇಲ್ಲಾಂದ್ರೆ ಸ್ಥಾನಗ ಸರ್ಕಾರದ ಗೋಶಾಲೆ ಮಾಡಿದ್ದಾರೆ.
ಹೌದು.
ಹಾಂ, ಪುಣ್ಯಕೋಟಿ ಅಂತೇಳಿ ಹೆಸರಿಟ್ಟು ಮಾಡಿದ್ದಾರೆ. ಆ ಸರ್ಕಾರ ಗೋಶಾಲೆ ಹೊಡೀರಿ, ಅವಾಗ ಅವ್ರಿಗೆ ಇದಾಗುತ್ತೆ.
ಈಗ ಅದಕ್ಕೆ ನಾವು ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತೆ
ನೋಡಿ, ಈಗ ನಿಮ್ಮ ನಮ್ಮ ನಗರಸಭೆ ಆವರಣದಾಗೆ, ನಿಮ್ಮ ನಗರಸಭೆ ಆವರಣದಾಗೆ ಮಕ್ಳು ಆಟ ಆಡ್ತಿದಾರೆ ಅಲ್ಲಿ, ಹಣ್ಣುಗಳು ನುಗ್ತದಾವೆ ಅಲ್ಲಿ.
ಅದು ಹೇಳ್ತೀವಿ. ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಸರ್.
ಸರಿ, ನಾವು ನೋಡಿದ್ವಿ, ಕೆಲವು ಬೆಂಗಳೂರು ರೋಡಲ್ಲಿ ಆಕ್ಸಿಡೆಂಟ್ ಆಗಿರೋವು ನೋಡಿದ್ವಿ, ಅದ್ರೊಳಗೆ ಇದ್ರೊಳಗೆ ಸೇರ್ಕೊಂಡು ಸತ್ತೋಗಿರೋವು ನೋಡಿದ್ವಿ. ಈಗ ಆದಷ್ಟು ನಾವು ಅವರು
ಆಮೇಲೆ ಎಷ್ಟೋ ಜನ ಕೈ ಕಾಲು ಮುರ್ಕೊಂಡ್ಬಿಡ್ತಾರೆ.
ಆಯ್ತು, ಸಂಬಂಧಪಟ್ಟ ಓನರ್ಗಳು ಏನಾದ್ರು ನಾವು ಕರ್ಸ್ಬಿಟ್ಟು ಅವ್ರನ್ನ ವಾರ್ನಿಂಗ್ ಮಾಡೋ ಕೆಲಸ.
ವಾರ್ನಿಂಗ್ ಅಲ್ಲ ಸರ್, ನಿಮ್ಮ ಕಾನೂನು ಇದೆ, ಆ ಕಾನೂನು ಪಾಲನೆ ಮಾಡಬೇಕಷ್ಟು. ಪಾಲನೆ ಮಾಡದಿದ್ರೆ ಇದು ಯಾವುದೂ ಆಗಲ್ಲ. ಅವ್ರು ಬಿಡು, ನಗರಸಭೆ ಹೇಳ್ತಾರೆ ಇಷ್ಟೇ ಅಂತ. ಹಿಂದೆಲ್ಲ ಟಾಮ್ ಮಾಡಿಸಿದ್ರು, ಹಳ್ಳಿಗಳು ಟಾಮ್ ಮಾಡಿಸಿದ್ದಾರೆ.
ಬಂದ್ರೇನಪ್ಪ?
ಹಾಂ, ಆದ್ರೂ ಆಗಿಲ್ಲ.
ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ನ ಕರ್ಸ್ಬಿಟ್ಟು
ಹಂಗಾಗಿ ಆಮೇಲೆ ಇನ್ನೊಂದು, ಶಾಂತಿನಗರ ಕೆಲವು ಅಕ್ರಮ ಜನವಸತಿ ಪ್ರದೇಶದಾಗೆ ಚಿಕನ್ ಮಟನ್ಗಳು ಇನ್ನೊಂದು ಜಾಸ್ತಿ ಆಗ್ತದವೆ.
ಈಗ ಮೈನ್ ನಮಗೆ ಟಾರ್ಗೆಟ್ ಅಂದ್ರೆ ಚಿಕನ್ ಅಂಗಡಿ, ಮಟನ್ ಅಂಗಡಿ ಅವಾಯ್ಡ್ ಮಾಡಿದ್ರೆ.
ಆಮೇಲೆ ಅವು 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 ತ್ಯಾಜ್ಯನೂ ಎಲ್ಲೆಂದ್ರೆ ಹಾಕ್ತಾರೆ, ತ್ಯಾಜ್ಯನ ಎಲ್ಲೆಂದ್ರೆ ಹಾಕ್ತಾರೆ. ಹಂಗಾಗಿ ಅವಕ್ಕೂ ಸ್ವಲ್ಪ ಇದು ಮಾಡ್ಬೇಕು. ಯಾಕೆ ಹಿಂದೆ ಅಲ್ಲೆಲ್ಲ ಹೊರಗೆ ಊರೊರಗೆ ಮಾಡಿದ್ದೀರಾ, ಅದು ಸುಮ್ಮನೆ ಅಲ್ಲಿ ಏನು ಪ್ರಯೋಜನ ಇಲ್ಲ.
ಯಾಡ ಜನ ಏನು?
ಸುಮ್ಮನೆ ಎಲ್ಲ ಜನಗಳು ಇಲ್ಲೇ ಮಾಡ್ತಾರೆ, ಇನ್ನೂ ಜಾಸ್ತಿ ಆಗ್ತದವೆ. ಚಿಕನ್ ಕೋಳಿ ಅಂಗಡಿಗಳು ಜಾಸ್ತಿ ಆಗ್ತದವೆ. ಹಂಗಾಗಿ ಅದರಿಂದ ಸ್ವಲ್ಪ ಸಮಸ್ಯೆ ಆಗ್ತದೆ.
ಇಲ್ಲ, ಅದಕ್ಕೂ ನಾವು
ಅಲ್ಲ, ಚಿಕನ್ ಮಟನ್ ಅಂಗಡಿಗೆ ನಗರಸಭೆ ಪರ್ಮಿಷನ್ ತಗೊಳಂಗಿಲ್ಲ?
ಲೈಸೆನ್ಸ್ ತಗೋಬೇಕು.
ಮತ್ತೆ ಎಲ್ಲ ದಿನ ದಿನ ಹೊಸ ಆಗ್ತಿದಾವಲ್ಲ.
ಅಲ್ಲ, ಅದು ಜನಗಳ ಜನಗಳ ಜನ ಜನಗಳ ಬೇರೆ, ಜನರ ಬೇರೆ ಐತಿ ವಿಚಾರ ಅದು. ಎಲ್ಲ ನಗರಸಭೆ ಅಂತಾರೆ, ಅವನು ನಗರಸಭೆ ಅಂತಾರೆ.
ಹಾವಳಿಯಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ನಗರಸಭೆ ವತಿಯಿಂದ ಮಾಡಿದ್ವಿ. ಮತ್ತೆ ಈಗಾಗಲೇ ಕೆಲವೊಂದು ಸಭೆಗಳಲ್ಲಿ ಇದರ ಒಂದು ಏನು ಹಾವಳಿಯನ್ನ ತಪ್ಪಿಸ್ಲಿಕ್ಕಂದ್ರೆ ನಾಯಿಗಳ ಹಾವಳಿಯಿಂದ ಎಷ್ಟೋ ಜನರು ಗಾಯಾಳಾಗಿದ್ದಾರೆ ಮತ್ತೆ ಜೀವಹಾನಿಯನ್ನು ಸಹ ಅನುಭವಿಸಿದ್ದಾರೆ. ಇದರಿಂದ ಒಂದು ದುರಂತ ಏನಪ್ಪಾ ಅಂದ್ರೆ ಈಗ ಒಂದು ರೇಬಿಸ್ ಅಂತಕ್ಕಂಥ ಒಂದು ಕಾಯಿಲೆಯಿಂದ ಎಷ್ಟೋ ಇದಕ್ಕೆ ನಾವು ಏನು ಕೊನೆನೇ ಇಲ್ಲ ಅಂತಾರೆ, ಅಂದ್ರೆ ಇವರು ಕೊನೆಗೆ ಸಾವನ್ನಪ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಆದ್ರಿಂದ ನಾವೆಲ್ಲರೂ ಜಾಗೃತರಾಗಿ ನಾಯಿಗಳನ್ನ ನಾವು ಸಂತತಿಯನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು. ಇದಕ್ಕೆ ತಮ್ಮದೇ ಆದಂತ ರೀತಿಯಲ್ಲಿ ನಗರಸಭೆಯಿಂದ ನಾವು ಮುಂಚಿತವಾಗಿ ಎಲ್ಲರೂ ಸಹ ಏನು ಸರ್ವ ಸದಸ್ಯರು ಸಹ ಇದ್ರ ಬಗ್ಗೆ ನಾವು ಗಮನ ಹರಿಸ್ಬಿಟ್ಟು ಒಂದು ಟೆಂಡರ್ ಮೂಲಕ ನಾಯಿಗಳಿಗೆ ಒಂದು ಆಪರೇಷನ್ ಅಂತಕ್ಕಂಥ ಒಂದು ಸ್ಕೀಮ್ ಅನ್ನ ಮಾಡಿಬಿಟ್ಟು ಈಗಾಗಲೇ ಅದ್ರ ಬಗ್ಗೆ ಎಲ್ಲ ಸಹ ಏನು ನಮ್ಮ ಪರಿಸರ ಅಭಿಯಂತರು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಬಿಟ್ಟು ಏನು ಕೆಲಸವನ್ನ ನಿಭಾಯಿಸ್ತಾರೆ. ಇನ್ನೊಂದು ಜನತೆಗೆ ನಾನು ಸೂಕ್ಷ್ಮವಾಗಿ ಹೇಳೋದೇನಪ್ಪ ಅಂದ್ರೆ, ಈ ಬೀದಿ ನಾಯಿಗಳಿಗೆ ನಾವು ಓಡಾಡ್ಬೇಕಾದ್ರೆ ಕೆಲವೊಂದು ತಿನಿಸುಗಳನ್ನ ಅಂದ್ರೆ ಬಿಸ್ಕೆಟು, ಬನ್ನು ಈ ತರದನ್ನ ನಾವು ಮುಂಚಿತವಾಗಿ ನಾವು ನಾಯಿಗಳಿಗೆ ನೆಲದ ಮೇಲೆ ಹಾಕ್ತಾ ಇದ್ವಿ.
ಸರ್, ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಇದು ನೀವು ಪೇಪರ್ ಬಂದರೆ ನಿಮ್ಗೆ ಫೋನ್ ಮಾಡ್ತೀನಿ. ನಿಮಗೆ ಫೋನ್ ಮಾಡಿಬಿಟ್ಟು ಮಾಡ್ತೀನಿ ನಿಮಗೆ ಪೇಪರ್.
ಊಟ ಆಗಿರ್ಬೋದು, ಬಿಸ್ಕೆಟು, ತಿಂತಕ್ಕಂಥ ವಸ್ತುಗಳನ್ನ.
ಅದು ನಿಮ್ಮೂರಿಗೆ ಒಬ್ಬ ಇದ್ದಾನೆ, ನನ್ನ ಹೆಸರು ಇದ್ದಾನೆ ಮರ್ತೋಯ್ತು ನಾನು.
ಆದ್ರೆ ಈಗ ನಾವೇನ್ತೀವಿ, ಕೈಯಲ್ಲೇ ಏನೇ ನಮ್ಮ ಖುಷಿಗೆ ಆಗಿರ್ಬಹುದು, ಇನ್ಯಾವುದಕ್ಕಾಗಿರ್ಬೋದು, ಕೈಯಲ್ಲಿ ಬಿಸಾಡ್ತಾ ಹೋಗ್ತೀವಿ.
ನಿಮ್ಮೂರು ಹುಡುಗ ಇದ್ದಾನೆ. ಹಾಂ, ಸುರೇಶ್. ಅವ್ನು ಕಳ್ಸಕ್ಕೆ ಹೇಳಿ ಸರ್ ನಮ್ಮ.
ಅದರಿಂದ ಅದೇನಾಗುತ್ತೆ, ಕೈಯಲ್ಲಿರ್ತಕ್ಕಂತಹ ಒಂದು ತಿನಿಸನ್ನ ತಿನ್ನೋ ಒಂದು ಆತುರದಲ್ಲಿ ಅದು ಕೈಯನ್ನ ಕಚ್ತಕ್ಕಂತ ಒಂದು ಸಾಧ್ಯತೆ ತುಂಬಾನೇ.
ಆಗಿದೆ, ಆಯ್ತು. ನಿಮಗೆ ಫೋನ್ ಮಾಡಬೇಕು ನಾನು. ಆಯ್ತು.
ಇದ್ರ ಬಗ್ಗೆ ಕ್ಯಾಚ್ ಹಿಡಿಬೇಕು ಅನ್ನೋ ಒಂದು ಆತುರದಲ್ಲಿ ಅದು ಬಾಯನ್ನ ತನ್ನ ಕೈಗೆ ಹಾಕ್ತಕ್ಕಂಥ ಈ ದುರಂತ ನಡೀತವೆ.
ಕ್ಯಾಚ್ ಹಿಡಿ, ಕ್ಯಾಚ್ ಹಿಡಿ.
ಅದೇ ರೀತಿ ಅದೇ ತಿನಿಸುಗಳನ್ನು ಕಣ್ಣಲ್ಲಿ ನೋಡಿರ್ತಾವೆ. ಈಗ ನಾವು ಒಂದು ಕಣ್ಣಲ್ಲಿ ನೋಡಿರ್ತಕ್ಕಂಥದ್ದು ಮನದಲ್ಲಿ ಇಟ್ಕೊಂಡಿರುತ್ತೆ. ಅದೇ ತಿನಿಸುಗಳನ್ನ ಮಕ್ಕಳು ಏನೋ ಶಾಲಾ ಮಕ್ಕಳಾಗಿರ್ಬಹುದು, ಇನ್ಯಾರೋ ಕೈಯಲ್ಲಿ ಇಟ್ಕೊಂಡು ಹೋಗ್ತಿರ್ಬೇಕಾದ್ರೆ, ಓ ಏನೋ ತಿಂಡಿ ತಿನಿಸು ತಗೊಂಡು ಹೋಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅವರು ಕೈಯನ್ನ ಕಚ್ಚೋದಾಗಿರ್ಬೋದು, ಅದಕ್ಕೆ ಅಟ್ಟಿಸ್ಕೊಂಡು ಹೋಗ್ತಕ್ಕಂತ ಒಂದು ಭರವಸೆ ಬರುತ್ತೆ ಅದಕ್ಕೆ. ಅದರಿಂದ ನಾವು ಇದ್ರ ಬಗ್ಗೆ ಅರಿವನ್ನ ಜನರಲ್ಲಿ ಮೂಡಿಸ್ಬೇಕು. ಯಾಕಂದ್ರೆ ದಿನದಿಂದ ದಿನ ನಮ್ಮ ಕ್ಷೇತ್ರದಲ್ಲಿ ಜನಸಂಖ್ಯೆ ಹೆಚ್ಚುತ್ತಾ ಹೋಗ್ತಾ ಇದೆ. ಅದೇ ರೀತಿ ನಾಯಿಗಳ ಸಂತತಿನೂ ಸಹ ಹೆಚ್ಚುತ್ತಾ ಹೋಗ್ತಾ ಇದೆ. ಈ ಒಂದು ABC ಮಾಡೋದ್ರಿಂದ ಸಂತತಿನೂ ಕಡಿಮೆ ಆಗುತ್ತೆ, ಮತ್ತೆ ಜನರಲ್ಲೂ ಸಹ ಒಂದು ಸುರಕ್ಷಿತವಾಗಿ ಅವರು ಜೀವನ ಮಾಡ್ಲಿಕ್ಕೂ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ನಗರಸಭೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಕ್ರಮ ವಹಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು.